ಚಿನ್ನಮ್ಮ, ಚಿನ್ನಮ್ಮ, ಎದ್ದೇಳು ಗುಂಡ, ಹೊತ್ತಾಗತ್ತ ಸ್ಕೂಲಿಗೆ. ಅಲ್ಲಿ ಪಪ್ಪ ನೋಡು ಸ್ನಾನ ಮಾಡಕತ್ತಾರ, ಎದ್ದೇಳು, ಮತ್ತೆ ಪಪ್ಪಗೂ ಲೇಟ್ ಆಗತ್ತ. ಇನ್ನೊಂದು 5 ಮಿನಿಟ್ಸ್ ಮಕ್ಕೋತೀನಿ ಪ್ಲೀಸ್ ಮಮ್ಮಿ. ನೋಡು ಲೇಟ್ ಆಗತ್ತ ಪಪ್ಪಾಗ. ನಿಂದು ಸ್ಕೂಲಿಗ ಟೀಚರು ದಿನಾ ಕಂಪ್ಲೇಂಟ್, ಲೇಟಾಗಿ ಕರ್ಕೊಂಬರ್ತಿರಲ್ಲ ಅಂತೇಳಿ. ಹಿಂಗೆ ಮಾಡಿದ್ರೆ ಗುಡ್ ಗರ್ಲ್ ಯಾವಾಗ ಆಗ್ತೀನಿ ನೀನು? ಎದ್ದೇಳಮ್ಮ. ನಂಗೆ ಗುಡ್ ಗರ್ಲೇ ನಾನು. ಮತ್ತೆ ಗುಡ್ ಗರ್ಲ್ ಹಿಂಗೆಲ್ಲ ಮಕ್ಕೊಂತಾರೇನು? ಎದ್ದು ಬ್ರಷ್ ಮಾಡೋದು, ಸ್ನಾನ ಮಾಡೋದು, ಆಮೇಲೆ ಸ್ಕೂಲ್ಗೆಲ್ಲ ಹೋಗ್ಬೇಕಲ್ಲಮ್ಮ, ಮತ್ತೆ ರೆಡಿ ಆಗಲ್ಲ ನೀನು? ಎದ್ದ ನೀನು ಹೋಗಿ ಬಾತ್ರೂಮ್ಗೆ ಹೋಗು. ಅಷ್ಟೊತ್ತಿಗೆ ನಿನ್ಗೆ ನಾನು ಬೂಸ್ಟ್ ಮಾಡ್ಲಾ, ಬೋರ್ಮೆಟ್ಟ ಮಾಡ್ಲಾ, ಹಾರ್ಲಿಕ್ಸ್ ಮಾಡ್ಲಾ, ಯಾವ್ದು ಬೇಕು ನಿಂಗೆ? ನಂಗೆ ಬೂಸ್ಟ್ ಮಾಡು. ಸರಿ, ಎದ್ ಬಾ. Okay mummy. ಅಪ್ಪ, ಇವತ್ತು ಎಷ್ಟಕ್ಕೊಂದು ಹೋಮ್ವರ್ಕು ಅರವಿಂದ ಕೊಟ್ಟಿದೆ. ಮಾಡ ನಾಳೆ, ನನಗೆ ಚಿಂತಿಲ್ಲ.
ಪವಿತ್ರ, ಒಂದು ಸ್ವಲ್ಪ ಕಾಫಿ ಕೊಡ್ತೀಯಾ?
ಹಾ, ತಗೊಂಬಂದೆ.
ಚಿನ್ಮಯ ಎದ್ದಾಳ ಇಲ್ಲ?
ಹಾ, ಈಗ ಎಬ್ಬಿಸ್ ಬಂದೆ. ಗುಯ್ ಗುಡ್ಕೊಂತ ಎದ್ದಾಳ, ವಾಶ್ರೂಮ್ಗೆ ಹೋಗಿರ್ಬೇಕು ಬಹುಶಃ.
ಹಾಂ, ಜಲ್ದಿ ರೆಡಿ ಮಾಡು, ಮತ್ತೆ ಹೊತ್ತಾಗತ್ತೆ ಆಫೀಸಿಗೆ.
ಏನೋ ಅರ್ಜೆಂಟ್ ಐತಾ ಇವತ್ತು?
ಅದೇ ಹೇಳಿದ್ನಲ್ಲ ನಿನ್ನೆ, ಫಾರಿನರ್ಸ್ ಅವರೆಲ್ಲ ಮೀಟಿಂಗ್ ಇವತ್ತೊಂಚೂರು ಪೆಂಡಿಂಗ್ ಐತಿ, ಅರ್ಜೆಂಟ್ ಹೋಗಿ ಒಂದು ಸ್ವಲ್ಪ ಇದು ಮಾಡ್ಬೇಕು. ಅವ್ರಿಗೆ ಹೋಟೆಲ್ನಾಗ ಇಳ್ಕೊಂಡಾರ, ಅವ್ರನ್ನ ಪಿಕಪ್ ಮಾಡ್ಕೊಂಡು ಆಫೀಸ್ಗೆ ಹೋಗಿ ಅಲ್ಲೆಲ್ಲ ಸ್ವಲ್ಪ ಸಬ್ಮಿಟ್ ಮಾಡೋವು ಎಲ್ಲ ಭಾಳ ಅದಾವು. ಅದಕ್ಕೆ ಸ್ವಲ್ಪ ಅರ್ಜೆಂಟ್ ಚಿನ್ಮಯನ ರೆಡಿ ಮಾಡ್ಬಿಟ್ಟು ಕರ್ಕೊಂಡು ಹೋಗಿ ಸ್ಕೂಲಿಗೆ ಬಿಟ್ಟು ಆಮೇಲೆ ಮತ್ತೆ ಮುಂದೆ ಹೋಗ್ತೀನಿ.
ಓ ಹೌದಾ, ಸರಿ ತಗೋರಿ.
ಹಾಂ, ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ ನಾನು. ಸೊ ಈ ಆಫೀಸಿನ ಗದ್ದಲದಾಗ ಮನೆ ವಿಚಾರಗಳೇ ನನಗೆ ಜಲ್ದಿ ಇದು ಮಾಡೋಕ್ಕಾಗಂಗಿಲ್ಲ. ಅದೇನಂದ್ರೆ ಇದು ನಮ್ಮ ಸೋದರತ್ತಿ, ಅಂದರೆ ನಮ್ಮ ಅಪ್ಪನ ತಂಗಿ, ಅದು ಅವ್ರ ಮನೆಯವರು ತೀರ್ಕೊಂಡ್ರಂತೆ. ನಮಗೆ ಫೋನ್ ಮಾಡಿ ಹೇಳ್ಯಾರ. ಅದೇನೋ ಫೋನು ಹಳ್ಳಿ ವಾತಾವರಣ ಅಲ್ಲ, ಫೋನ್ ಹೋಗಿಲ್ಲ. ಆಮೇಲೆ ಊರನ್ನವ್ರು ಏನೋ ಅರ್ಜೆಂಟ್ ಮಾಡಿದ್ರಂತೆ, ಎಲ್ಲ ಕಾರ್ಯ ಮುಗಿಸ್ಯಾರಂತೆ. ಆಕಿ ಜಗ್ಗಿ ಅಳಾಕತ್ತಾಳ, ನಮ್ಗಿನ್ನ ಯಾರು ದಿಕ್ಕಪ್ಪ, ಯಾರಿಲ್ಲ, ಒಂದು ಹುಡುಗ ಒಂದು ಹುಡುಗಿ ಐತಿ, ಏನು ಮಾಡ್ಬೇಕು ಅಂತ ಭಾಳ ಪೀಚಾಡಕತ್ತಿದ್ಲ. ನನಗೆ ಮತ್ತು ಇಲ್ಲಿ ಇಷ್ಟು ಬೇಕಾದಂಗೆ ಮನೆ ಐತಿ, ಅಂದರೆ ನಮ್ಮ ಅತ್ತೆ ಅಲ್ಲ, ಬೇರೆ ಯಾರಲ್ಲ, ಇದ್ರಿರ್ಲಿ ನಮ್ಮ ಮನ್ಯಾಗ ಅಂತೇಳಿ ಇಲ್ಲೇ ಬಂದ್ಬಿಡ್ರಿ ಅಂತಂದು ಹೇಳಿನಿ. ಅಲ್ಲ, ನೀನು ಕೇಳಾರ್ದಂಗೆ ಹೇಳಿನಿ, ನಿನ್ಗೇನಾರು ಬೇಜಾರಾಯ್ತಾ ಮತ್ತೆ?
ಯಾರು ನಿಮ್ಮ ಸೋದರತ್ತಿ? ನಾನು ನೋಡಿನ ಅವ್ರನ್ನ.
ಹ್ಞೂ, ನೋಡಿದೆ. ಅದೇ ಹೊಳಬಳ ನೀನು ಅಂತಲ್ಲಿ ಬಂದು ಬಂದು ನನ್ನ ಮಗಳು ಕೊಡ್ತಿದ್ನಿ, ನನ್ನ ಹಳೆಯಾಗ ಸೋದರಳ್ಯಾಗ ನೀನು ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಬಂದ್ಬಿಟ್ಟಿ ಅಂತಂದು ಮದ್ವೆ ಟೈಮ್ದಾಗ ಬೇಕಂತ ನಿನಗೆ ಕಾಣಿಸ್ತಿದ್ಲಲ್ಲ.
ಓ ಅವರಾ? ಹಾ, ಇವಾಗ ನೆನಪತ್ತೆ. ಜಗ್ಗಿ ಕಾಡಿಸ್ತಿದ್ರಿ, ಒಂದೊಂದ್ಸಲ ಕಣ್ಣಾಗ ನೀರು ಬಂದ್ಬಿಟ್ಟಿದ್ದು ಗೊತ್ತಾನೆ, ಅಷ್ಟೇ ಕಾಡಿಸ್ತಿದ್ರೆ. ಇರ್ಲಿ ಬಿಡ್ರಿ, ಅದಕ್ಕೆ ಯಾಕಂದ್ರೆ ನೀವು ಅಲ್ರಿ ಬೇರೆ ಯಾರ ನಮಗೂ ಮಾವರ ಕಡೆಯಿಂದ ರಿಲೇಷನ್ ಅಂದ್ರೆ ಅವ್ರೊಬ್ಬರೇ ಅಲ್ಲ ಈಗ. ಮತ್ತು ಅವರು ಬೇಡ ಅಂದ್ರೆ ಹೆಂಗೆ? ನಮ್ಗಾರ ಯಾರದಾರ ಹಿಂದೆ ಮುಂದೆ? ಇರ್ಲಿ ಬಿಡ್ರಿ, ಬರಲಿ, ಅದಕ್ಕೇನೈತಿ, ಇಲ್ಲೇ ಬೇಕಾದಂಗೆ ದೊಡ್ಡ ಬಂಗ್ಲೆ ಐತಿ, ಇರೋದ್ರಾಗಿರ್ತಾರ, ತಿನ್ನೋದ್ರ ತಿಂತಾರ, ಅವ್ರದಾರ ಏನು. ಇರ್ಲಿ ಬಿಡ್ರಿ. ಬಾ, ಎಷ್ಟೊತ್ತಿಗೆ ಬರ್ತಾರೆ, ಯಾವಾಗ ಬರ್ತಾರೆ?
ಇವತ್ತು ಬರ್ತಾರೆ, ಬಹುಶಃ ಈಗ ಮಧ್ಯಾಹ್ನ ಬರ್ಬೋದು ಅನ್ಸುತ್ತೆ ನೋಡು.
ಸರಿ ಬಿಡ್ರಿ, ನಾನು ಚಿನ್ನಮ್ಮಜ್ಜಿಗೆ ಹೇಳಿ ಅಡಿಗೆ ಪಡಿಗೆ ಎಲ್ಲ ಮಾಡಿ ರೆಡಿ ಇಡ್ತೀನಿ.
ಹಂಗೆ ಅವರಿಗೆ ರೂಮು ಎಲ್ಲ ಕೊಟ್ಬಿಡು ಒಂದು. ಸೀರೆ ಪಾರಿ ಮತ್ತೆ ಹೆಂಗದ ತಂದಾರೋ ಇಲ್ಲೋ ಹೆಂಗೈತೆ ನೋಡು. ನೀನು ಯಾವ ಬೇಡಾಗಿದ್ದು ಸೀರೆ ಪಾರಿ ಇದ್ರೆ ಅವನೊಂದು ಸ್ವಲ್ಪ ಕೊಡು. ಆಮೇಲೆ ಏನ್ ಹೇಳ್ಬೇಕಂದ್ರೆ, ಸರಿ, ನಾಷ್ಟ ಏನು ಮಾಡಿ?
ಅಯ್ಯೋ, ನಮ್ಮ ಚಿನ್ಮಯಿ ಇವತ್ತು ಇಡ್ಲಿ ಮಾಡಬೇಕು ಅಂತ ಅಂದ್ಲು. ಅದಕ್ಕೆ ಚಿನ್ನಮ್ಮಜ್ಜಿ ನಿನ್ನೆನ ರಾತ್ರಿ ಎಲ್ಲಿ ಮಾಡಿದ್ರಿ, ಇಡ್ಲಿ ಮಾಡ್ಯಾರ ಬಿಸಿ ಬಿಸಿ, ತಗೊಂಬರ್ಲಾ ನಿಮ್ಗೆ?
ಇಲ್ಲ, ಆಕಿನ ಬರ್ಲಿ ರೆಡಿ. ಮತ್ತೆ ನಾ ತಿಂದೆ ಅಂದ್ರೆ ಮತ್ತೆ ತಿನ್ನಂಗಿಲ್ಲ ಪಾಪ, ನಾನು ಬಿಟ್ಟು ತಿಂದಿಲ್ಲ ಅಂತಂದು ಜಗಳಾಡ್ತಾ. ಬರ್ಲಿ ಬಿಡು, ಇಬ್ರು ಸೇರಿ ತಿಂದು ಹೋಗ್ತೀವಿ.
ಚಿನ್ನಮ್ಮಜ್ಜಿ ಹೇಳ್ರಿ ಅವರ. ಏನಿಲ್ಲ ಚಿನ್ನಮ್ಮಜ್ಜಿ, ಅದು ಇವ್ರ ಅತ್ತೆ ಅಂದ್ರೆ ನಮ್ಮ ಮನೆಯರ ಸೋದರತ್ತಿ, ನಮ್ಮ ಮಾವನ ತಂಗಿ ಅಂತ. ಅದಕ್ಕೆ ಅವರು ಈಗ ಇಲ್ಲೇ ಬರ್ತಾರೆ, ಇನ್ಮ್ಯಾಗ ಇಲ್ಲೇ ಇರ್ತಾರಂತ ಅವರು. ಅವ್ರಿಗೆ ಯಾರೋ ಇಲ್ಲ, ಗಂಡ್ಸತ್ತಾರಂತ. ಮೊನ್ನೆ ನಮ್ಮ ಕರೆಯಕ್ಕೆ ಆಗಿಲ್ಲ, ಆಸ್ಪದಾಗಿಲ್ಲ, ಸ್ವಲ್ಪ ಏನೋ ಅನಾನುಕೂಲ ಆಗಿ. ಈಗ ಇವ್ರು ಏನು ಮಾಡ್ಯಾರ, ಪಾಪ ಒಬ್ಬೇಕ ಹೆಣ್ಮಗಳು ಎರಡು ಹುಡುಗನ್ ಕಟ್ಕೊಂಡು ಏನಿರ್ತಾಳ ಅಂತೇಳಿ ನಮ್ಮ ಮನ್ಯಾಗ ಬಂದಿರ್ಲಿ ಅಂತಂದು ಹೇಳ್ಯಾರ. ಹಾಗಾಗಿ ಬರ್ತಾರ ಅವರು. ಬಹುಶಃ ಈಗ 11-12 ಗಂಟೆ ಸುಮಾರು ಬರ್ಬೋದು ಅನ್ಸುತ್ತೆ. ಊಟಕ್ಕೆ ಸ್ವಲ್ಪ ಇವತ್ತು ಜಾಸ್ತಿ ಮಾಡ್ತಾರೆ. ಆಮೇಲೆ ಇನ್ಮ್ಯಾಗ ಅವ್ರು ಇಲ್ಲೇ ಇರ್ತಾರೆ, ಇನ್ಮ್ಯಾಗ ಜಾಸ್ತಿ ಇನ್ನ ಮಾಡ್ರಿ ಎಲ್ಲರಿಗೂ ಆಗುವಂಗ. ಹೌದ್ರಿ ಮರ, ಮೂರು ಮಂದಿಗೆ ಹೋದಿಲ್ರಿ ಇಷ್ಟ ಮಾಡ್ತೀನಿ ತಗೋರಿ. ಏನು ಮಾಡಲಿ? ಇವಾಗ ಇಡ್ಲಿ ನಾಷ್ಟ ಆಗೈತಲ್ಲ, ಹಂಗಿದ್ರೆ ಮಧ್ಯಾಹ್ನಕ್ಕೆ ರೊಟ್ಟಿ ಕಾಳು ಒಂದೇನಾರ ಇದ್ರ ಕಾಯಿಪಲ್ಲೆ ಇದ್ರೆ ಮಾಡಿಬಿಡ್ರಿ. ಆಯ್ತು, ರೊಟ್ಟಿ ಕಾಳು, ಬದ್ನಿಕಾಯಿ ಅದಾವ ಏನು, ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ಆಮೇಲೆ ಅನ್ನ ಸಾರು ಮಾಡ್ತೀನಿ ತಗೋರಿ. ಸರಿ. ಲೋ ಸೀನ್ಯಾ, ಲೋ, ತಾವು ಯಾರ್ದಾರ ಮನೆ ಬಂದಿವನ್ಲ, ಕರೆಕ್ಟಾಗಿ ಅಡ್ರೆಸ್ ಕೇಳಿಲ್ಲ. ಆಟೋದತಿ ಏನು ಎಲ್ಲಿ ಸುಡ್ಗಾಡ ನಮ್ಮನ್ನ ಎಲ್ಲಿ ತಂದ್ಬಿಟ್ನಾ? ಅಡ್ರೆಸ್ ಕರೆಕ್ಟ್ ಇತ್ತ ಇಲ್ಲ? ಹೌದಾ ಅಣ್ಣ, ಇದು ತಪ್ಪು ಅಡ್ರೆಸ್ ಬಂದಿವನ್ ನೋಡ. ಏ ಇಲ್ಲ ಬೇ, ಅಡ್ರೆಸ್ ಕರೆಕ್ಟ್ ಐತಿ, ಅವ್ರು ಇದ ಅಂತಂದು ಹೇಳೇ ಬಿಟ್ಟು ಹೋದ ಆಟೋದತ್ತೆ. ನಮ್ಮಂತರ ದಿನ ಬೆಳಗಾದ್ರೆ ಎಷ್ಟು ಮನೆಗೆ ಹೋಗಿ ಬಿಟ್ಬಿಟ್ಟು ಬರ್ತಾರ, ಸುಳ್ಳು ಯಾಕೆ ಬರ್ತಾರ? ತಡಿ, ಇದೇ ಇರ್ಬೇಕನ್ಸುತ್ತೆ. ಅಲ್ಲಲ್ಲ, ಮದ್ವಿ ಬಂದಿದ್ವಲ್ಲ, ತಾಟಾಗಿತ್ತು ಮನಿ. ಇದು ನೋಡ್ರೆ ದೊಡ್ಡ ಬಂಗ್ಲೆನೇ ಐತಿ ಅಲ್ಲ. ಮತ್ತೆ ಹೆಂಡತಿ ಸುಳ್ಳಿಗೆ ಏನಾರ ಬಂಗ್ಲೆ ತಗೊಂಡನ ಏನ್ ಮಾಡ್ಯಾನ? ಒಟ್ ಮುಂದೆ ಕರ್ದರ ಕರಿ, ಒಟ್ ನೋಡೋಣ. ಯವ್ವ, ನೀವು ಇಲ್ಲೇ ಇರ್ರಿ, ನಾವು ಹೋಗಿ ಒಂಚೂರು ಕರ್ ಬರ್ತೀನಿ ತಡಿ. ಮತ್ತೆ ಯಾರ ಬೇರೆ ಬಗನ ಮಂದಿ ಗಿಂದಿ ಆಗಿತ್ತಂದ್ರೆ ವಾಪಸ್ ಹೋಗಿ ಬರ್ತಾ. ಸುಮ್ಮನೆ ನಾಯಿ ಪಾಯಿ ಇದ್ರೆ ಮತ್ತೆ ಚೂ ಬಿಟ್ಕಿಟ್ಟಾರ. ನಾವು ಒಬ್ಬ ಹೋಗಿ ಕರಿತೀನಿ. ಒಂದ್ ವೇಳೆ ಪವಿತ್ರಕ್ಕ ಇದ್ಲಂದ್ರ ಸರಿ, ಇಲ್ಲ ಅಂದ್ರೆ ಹೋಗೋಣ ವಾಪಸ್.
ಪವಿತ್ರಕ್ಕ, ಪವಿತ್ರಕ್ಕ, ವೀರೇಶ್ ಮಾವ, ವೀರೇಶ್ ಮಾವ.
ಓ ಬಂದ್ರೆ ಚಿಕ್ಕಮ್ಮರ, ಬರ್ರಿ, ಅಲ್ಲೇ ಯಾಕೆ ನಿಂತೀರಿ? ಯವ್ವ ಯವ್ವ ಯವ್ವ, ಇವ್ರದ ಇದು ದೊಡ್ಡದ ಅರಮನೆ ಅಂತ ಮನಿ. ಅಯ್ಯೋ ದೇವ್ರೇ, ನಾ ಅರ್ಧ ಮಾಡ್ಬಿಟ್ಟಿದ್ ನಾನು. ಓ ದೇವ್ರೇ, ಮಾರಾಣಿಗತೆ ಅಂದಳ ಬಿಡು. ಯವ್ವ, ಏನ್ ಬೇ ಇದು? ಮಾವ ಎಂತ ದೊಡ್ಡ ಮನಿ ಕಟ್ಸ್ಬಿಟ್ಟ ನೋಡು. ಹೌದೌದು, ಭಾಡೆ ನಿನ್ನಾರ ಮದುವೆ ಮಾಡ್ಕೊಳ್ಳಲ್ಲ, ಹೋಗಿ ಹೋಗಿ ಇದ್ನ್ಯಾರ ಪ್ರೀತಿ ಮಾಡ್ಕೊಂಡು ಕಟ್ಕೊಂಬಂದ. ನೀನು ಮದುವೆ ಮಾಡ್ಕೊಂಡ್ರೆ ನೀನು ಇಂಥ ಅರಮನೆಗೆ ಇರ್ತಿದ್ದೆ, ನಾವು ಇಲ್ಲೇ ಇರ್ತಿದ್ದೆ. ಎಲ್ಲಿ ಬಿಡು, ಏನು ನಮ್ಮನ್ನ ಇಲ್ಲಿ ಇಟ್ಕೊಳಕ್ ಕರ್ದನಲ್ಲ, ಸಾಕು ಬಗೊಳಗೊಂಬ. ಯವ್ವ ಯವ್ವ, ಈ ಪವಿತ್ರ, ಇದು ನಿಮ್ದಾ ಮನಿ? ಯವ್ವ, ನಾವು ನಿಮ್ದಲ್ಲ ಅಂತ ವಾಪಸ್ ಹೊಂಟಿದ್ವಿ ನೋಡು. ಅದಕ್ಕೆ ಈ ಬಡ ನಾವು ಒಟ್ಟು ಕರೆದು ಕೇಳು, ಬಗನ ಯಾರ್ದಾರ ಆದ್ರೆ ಹೋಗೋಣ ಅಂತಂದೆ. ಅಯ್ಯೋ ಪುಣ್ಯಕ್ಕೆ ನೆನ ಬಂಚಲ ಆತ್ ನಡಿ, ನಾವು ಅಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ವಿ. ಯವ್ವ, ಅಲ್ಲ, ನಿನ್ನ ಮದ್ವೆಗೆ ಒಂದು ಯಾವ್ದೋ ಸಣ್ಣ ಮನೆಗೆ ಇದ್ದಿದ್ದಿಲ್ಲ? ಹ್ಞೂ ಚಿಕ್ಕಮ್ಮರ, ಅವಾಗ ಸಣ್ಣದಿತ್ತಲ್ಲ, ಆಮೇಲೆ ನಮ್ದು ಚಿನ್ಮಯಿ ಹುಟ್ಟಿದ್ಲಲ್ಲ, ಆಕೆ ಕಾಲ್ವಣನ ಏನ ಎಲ್ಲ ದೊಡ್ಡ ದೊಡ್ಡ ಮನಿ, ಆಫೀಸು ಎಲ್ಲ ಒಳ್ಳೇದಾಕತ್ತೆ. ಇದು ನಮ್ದ ಮನಿ, ಈಗ ಹೊಸಾದು ಬೇರೆ ಕಟ್ಸಿ ಇಲ್ಲಿ ಬಂದೀವಿ. ಓ, ಮಗಳು ಬೇರೆ ಹುಟ್ಟ ನಿಂಗ? ಹ್ಞೂ ರೀ ಚಿಕ್ಕಮ್ಮರ, ಬರ್ರಿ ಒಳ ಬರ್ರಿ ಫಸ್ಟ್. ನಡೆಯವ, ಬರ್ರಿ ಚಿಕ್ಕಮ್ಮರ. ಓ ಒಳಗೇನ ಯವ್ವ ಇದು, ಕಾಲೆಲ್ಲ ನೋವು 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 ಅಂತತಿ. ಎಂಥ ಚಂದ ಐತಲ್ಲ ಯವ್ವ ನೆಲ, ಗ್ವಾಡೇನೋ ಮಿಂಚುತ್ತಾವ ಹಂಗ. ಯವ್ವ ಬಾಗ್ಲ ನೋಡ ಎಂಥ ಚಂದ ಐತಿ. ಇದೇನ ಗಿಡ ಒಳಗ ಬೆಳೆಸ್ಬಿಟ್ಟಿರಿ? ಏ ಯವ್ವ ಏನ್ ಚಂದ ಐತೆ ಯವ್ವ ಒಳಗಿದ ಮನಿ. ಅಯ್ಯೋ ಅಯ್ಯೋ ಭಾರಿ ಕಟ್ಸ್ಯಾನ್ ಬಿಡವ್ವ. ಒಳ ಬರ್ರಿ ಚಿಕ್ಕಮ್ಮ, ಒಳಗಿನ್ನ ಚಲೋ ಐತ್ ನೋಡ್ ಬರ್ರಿ. ಬರ್ರಿ ಚಿಕ್ಕಮ್ಮ, ಮಕ ತಕೋ ಬರ್ರಿ, ಬಾತ್ರೂಮ್ಗೆ ಹೋಗ್ರಿ, ಮಕ ತಕೋರಿ. ಊಟ ಮಾಡ್ಬಿಡ್ರಿ ಅಂತ ಹೊತ್ತಾಗೈತಿ, ಊಟ ಹೊತ್ತಾಗೈತಿ. ಹೌದವ, ಬಸ್ನಾಗಿಂದ ಅಲ್ಲಿಂದ ಬಂದಿನಿ, ಒಂದಕ್ಕ ಒತ್ರ ಕಟ್ಟ ಬಂದ್ಬಿಟ್ಟವ. ಬಚ್ಚಲಲ್ಲೇ ತೋರ್ಸವ ಹೋಗ್ಬೇಕು. <laughs> ಬರ್ರಿ ತೋರಿಸ್ತೀನಿ ಬರ್ರಿ. ಅಲ್ಲ ಪವಿತ್ರ, ಬಚ್ಚಲ ಕರ್ಕೊಂಡು ಒಂದಕ್ಕ ಅರ್ಜೆಂಟ್ ಬಂದವಂದ್ರ ಇದೇನ ಯವ್ವ ಈ ಕೋಣೆ ಕರ್ಕೊಂಡ್ ಬಂದಿಲ್ಲ, ಇದಿಟ್ ಚಂದ ಐತೆ ಯವ್ವ ಕೋಣೆ. ಅಲ್ಲಡ ನೀರ್ನಾಗ ಮೀನುಗಳು ಇವ ಚಂದ, ಏ ಕಾಲುಡ ಇಡಕ ಎತ ಚಂದ ಮೀನ, ಏ ನೋಡಾಕ ಕಣ್ಣು ಎರಡು ಸಾಲು ಹೊಲ ಬಿಡು, ಎಂತ ಚಂದ ಐತಲ್ಲ ಈ ರೂಮ್. ಏ ನಡಿವ, ಮೊದಲು ನನಗೆ ಬಚ್ಚಲ ತೋರಿಸ್ತಾನೆ ಯಾ ತಾಯಿ. ಚಿಕ್ಕಮ್ಮರ ಇದರೇ ಇದು ಬಚ್ಚಲನ? ಅಯ್ಯೋ ದೇವ್ರೇ, ಬಚ್ಚಲ ಏನ್ ಚಂದ ಐತಲ್ಲ ಇದು. ಅಲ್ಲ ಈ ಬಚ್ಚಲ ಅನ್ನಂಗ ಇಲ್ಲ ಬಿಡು ಇದು. ಒಂದೊಮ್ಮೆ ಎಂತ ಚಂದ ಕ್ವಾಣಿ ಇದ್ದಂಗೈತಿ. ಬೇಸ್ ಇಲ್ಲಿ ಮಕ್ಕೊಂಡ್ರ ತಣ್ಣಗೆ ನಿದ್ದೆ ಬರತ್ ನೋಡು. ಅಯ್ಯೋ ಅಯ್ಯೋ ಏನ್ ಚಂದ ಐತಲ್ಲ ಇದು ಬಚ್ಚಲ. ಅಲ್ಲ ನಮ್ಮೂರಾಗ ಹಳ್ಳ್ಯಾಗದವ ಬಚ್ಚಲ, ಒಂದ್ ಕಲ್ಲು ಮುರಿದಿರ್ತತೆ, ಒಂದ್ ಕಲ್ ಕಿತ್ತಿರ್ತತೆ, ಬಚ್ಚಲಕ್ ನೆಟ್ಟಗ್ ಬಾಗ್ಲ ಇರಂಗಿಲ್ಲ, ಅವು ಬಬ್ಬು ವಾಸನೆ ನಾರ್ತಿರ್ತತೆ. ಈ ಅದಕ್ಕಂತಿದ್ರ ಬಚ್ಚಲ, ಇದಕ್ ಬಚ್ಚಲನ ಅನ್ನಂಗಿಲ್ಲ, ಕ್ವಾಣಿ ಇದ್ದಂಗ ಐತಿ ಇದು. ಏಡ್ ದೊಡ್ಡದೈತಲ್ಲ ಯವ್ವ ಇದು, ಭಾರಿ ಐತ್ ಬಿಡವ ಅದು. ಸರಿ ಅಲ್ಲ ಒಂದಕ್ಕೆ ಎಲ್ಲಿ ಹೋಗ್ಬೇಕು? ಇಲ್ಲಿ ಇಟ್ಟು ಚಂದ ಐತಿ, ಕಾಲ ಬೇರೆ ಅವೇನೇನ ಹಾಕ್ಬಿಟ್ರಿ, ಪರ್ದೆ ಗಿರ್ದೆ ಐತಿ, ಎಲ್ಲಿ ಒಂದಕ್ಕೆ ಹೋಗ್ಬೇಕು? ಅಯ್ಯೋ ಚಿಕ್ಕಮ್ಮರೆ, ಇನ್ನು ಮುಂದೆ ಐತಲ್ಲ ಅದೇ. ಏನು ಈ ಬಾಕ್ಸ? ಅಲ್ಲ ಈ ಬಾಕ್ಸ್ ಇದ್ರಾಗ ಹೆಂಗ ಒಂದಕ್ಕ ಅಥವಾ ಇದು ಕುಂದ್ರಕ ಚೇರ್ ಇದ್ದಂಗೆ ಐತಿ. ಏ ನಮಗ ಚೇರ್ ಮ್ಯಾಗ ಕುತ್ಕೊಂಡು ಮಾಡೋದು ಅಲ್ಲ ಅಸಹ್ಯ ಅಲ್ಲನೆ ಚಿಕ್ಕಮ್ಮರ. ಹೀಗೆಲ್ಲ ಇಂಥವ ಇದ್ರ ಮ್ಯಾಗ ಕುತ್ಕೊಂಡು ಒಂದು ಎರಡು ಎಲ್ಲ ಇದ್ರಾಗ ಮಾಡೋದು. ಅಲ್ಲಿ ಮ್ಯಾಗ ನೀರು ಒತ್ತದಿರುತ್ತೆ, ಸೈಡಿಗೂ ಪೈಪ್ನ ನೀರು ಬರ್ತಿರ್ತಾವು ಇದ್ರಾಗ ರೀ. ನಾವು ಮತ್ತೆ ಈಗೆಲ್ಲ ಕಾಲ್ ಮಾಡಿ ತಕ್ಕಂಗೆ ಹಿಂಗೆಲ್ಲ ಇದ ನೋಡ್ರಿ, ಹಿಂಗ ಕುರ್ಚಿ ಮ್ಯಾಗ ಕುಂತಂಗೆ ಕುಂದಿರ್ಬೇಕು ಅಷ್ಟೇ ರೀ. ಅಯ್ಯೋ ದೇವ್ರೇ, ಅಗವ ಸರಿ ಇದ್ರ ಕುಂತ ನಮ್ಗೆ ಬರ್ಬೇಕಲ್ಲ, ಬರೋದಿಲ್ಲ ಯವ್ವ. ಅಯ್ಯೋ ರೂಢ ಆದ್ಮೇಲೆ ಎಲ್ಲ ಬರುತ್ತೆ ರೀ. ಫಸ್ಟ್ ಫಸ್ಟ್ ಹಂಗೆ ಅನ್ಸುತ್ತೆ, ಆಮೇಲೆ ತಾನೇ ರೂಢ ಆಗುತ್ತೆ, ಏನಾಗಲ್ಲ. ಹೋಗಿ ಬರ್ರಿ, ಬರ್ರಿ ಬಡಾನ ಕೈಕಾಲು ಮುಖ ತಗೊಂಡು ನಾ ಒಂಚೂರು ಅಡುಗೆಗೆ ಅದೇನೇನು ಮಾಡತ್ತೀನಿ ನಮ್ಮಜ್ಜಿ ನೋಡ್ತೀನಿ, ಊಟಕ್ಕೆಲ್ಲ ಡೆಂಟಿ ಮಾಡ್ಬಿಡ್ತೀನಿ ಬರ್ರಿ. ಅಲ್ಲ ಇದ್ರ ಕುಂತು ಒಂದು ಎರಡು ಹೆಂಗೆ ಮಾಡ್ಬೇಕು? ಅಲ್ಲ ಇದ್ರಾಗ ನಮಗೆ ಕುಂತು ಬರಂಗೇ ಇಲ್ಲ, ನಮಗೇನಿದ್ರು ಹೊಲ್ದ ಪಲ್ದಾಗ ಹೋಗಿ ರೂಢ. ಇದ್ರ ಮ್ಯಾಗ ಹತ್ತಿ ಕುಂತ್ರ ಬಿದ್ರ ಬಗಾನ ಇದು ನೋಡ್ರಿ ಅಷ್ಟು ಸಾಪ್ ಐತಿ, ಕಾಲು ಜಾರಿ ಬೀಳೋದಂತ ಗ್ಯಾರಂಟಿನ. ಇವ ಕಾಲ್ಗಿಲ್ ಮುರ್ಕೊಂಡ್ರಿ ಮಾಡ್ಲ ಇವ. ಮತ್ತೆ ನಾನು ಈ ಕುರ್ಚಿ ಕುಂತ ಕುಂದ್ರ ಅಂತ, ಕುರ್ಚಿ ಕುಂತ ನಮ್ಮ ಸಾತ್ರ ಬರಂಗಿಲ್ಲ, ಮ್ಯಾಗ ಹತ್ತಿ ಕುಂತ ಬರ್ತೀನಿ ತಡಿ. ಯವ್ವ ಪವಿತ್ರ, ಯವ್ವ ದೇವ್ರ ಮನೆ ಎಲ್ಲ ತೇವ, ಈ ಮನ್ಯಾಗ ಎಲ್ಲೆಲ್ಲ ಕಳ್ಕೊಂಡ ಬಿಡ್ತೀವಿ ಅಂದ್ಬಿಡು, ನಾವು ಎಲ್ಲಿ ಹೋಗ್ತೀವಿ ಎಲ್ಲಿ ಬರ್ತೀವಿ ಗೊತ್ತಾಗಂಗಿಲ್ಲ. ಈ ದೇವ್ರ ಮನೆ ಎಲ್ಲ ತೇವ ಇವತ್ತು ಹೆಚ್ಕೋತಿದ್ದೆ. ಇಲ್ಲಿ ಬರ್ರಿ ಚಿಕ್ಕಮ್ಮರ, ಇಲ್ಲೇ ದೇವ್ರ ಮನೆ. ಓ ಯವ್ವ ದೇವ್ರ ಮನೆ ಏನ ಯವ್ವ ಇದು, ನಮ್ನಿ ದೇವ್ರ ಗುಡಿ ಇದ್ದಂಗೆ ಐತಲ್ಲ ಯವ್ವ. ಯವ್ವ ಭಾರಿ ಚಂದ ಕಟ್ಸಿ ಬಿಡವ ಮನಿನ, ನೋಡ್ತಕ್ಕಂಗ ಐತ್ ಬಿಡು. ಇವೇನು ದೀಪ ಬಂಗಾರದ ಏನ್ ಮತ್ತಿವ? ಏ ಇಲ್ರಿ ಚಿಕ್ಕಮ್ಮರ, ಹಿತ್ತಾಳಿವ್ರಿ. ಅಲ್ಲ ನಿಮಗೇನ್ ಕಮ್ಮಿ, ಬೆಳೆ ಸಮಯ ಇಡ್ಬೇಕು, ಇವೇನು ಹಿತ್ತಾಳೆ ಬಿಟ್ರಲ್ಲ. ಅಯ್ಯ ಹಬ್ಬದಾಗ ಇಟ್ಟಿರ್ತೀನಿ ರೀ. ದಿನಂಪರ್ತಿ ಅಂದ್ರೆ ಕೆಟ್ಟೋಗ್ಬಿಡ್ತಾವ ಸುಮ್ಮನೆ, ಅವೆಲ್ಲ ಕರಗ ಬಿಡ್ತಾವು. ಇವಾದ್ರೆ ಏನು ಅನ್ಸಲ್ಲ. ದಿನಂಪರ್ತಿ ಇವ್ರಿ, ಹಬ್ಬ ಹುಣ್ಣಿಮೆ ಏನಾರು ಬಂದಾಗ ಅವನಸ್ತೀನಿ. ಏನೋ ಗಮ್ಮತ್ ವಾಸನೆ ಬರಕತ್ತೈತಲ್ಲ. ಅದ ನೀವು ಬಂದಿರಂತಂದು ಶಾವಿಗೆ ಪಾಯಸ ಮಾಡತ್ತೀನಿ. ತುಪ್ಪದಾಗ ಹುರಿದು ದ್ರಾಕ್ಷಿ, ಗೋಡಂಬಿ, ಕೇರ್ ಬೀಜ, ಬಾದಾಮಿ ಎಲ್ಲ ಹಾಕಿ ಮಸ್ತಾಗಿ ಅದನ್ನ ಖೀರ್ ಟೈಪ್ ಮಾಡಾಕತ್ತ. ಓ, ಅಡಿಗೆ ಮಾಡಕ್ಕೂ ಆಳದ್ರ ನಿಮ್ಮ ಮನ್ಯಾಗ? ಹ್ಞೂ ರೀ, ಅಮ್ಮ ಮತ್ತು ಅಜ್ಜ ಅವರು ಅದಾರ್ರಿ. ಇವರೇ ಕರ್ಕೊಂಬಂದಾರ ಅವ್ರಿಗೆ. ಪಾಪ, ಅವ್ರ ಮಗಳ ಮದ್ವೆ ಮಾಡ್ಕೊಟ್ಟಿವಿ ನಾವ. ಈಗ ಅವ್ರು ಇಲ್ಲೇ ಇರ್ತಾರೆ, ನಮ್ಮ ಮನೆಗೆ ಇರ್ತಾರ. ಅಜ್ಜಿ ಅಡಿಗೆ ಪಡಿಗೆ ಎಲ್ಲ ಮನೆಯಿಂದೆಲ್ಲ ಕೆಲಸ ಮಾಡ್ತಾರೆ. ಅಜ್ಜ ಹೊರಗೆ ಗಿಡ ಪಡ ಹೊರಗಿಂದೆಲ್ಲ ಅವ್ರು ನೋಡ್ಕೊಂತಾರೆ. ಬೇಷ್ ಬಿಡ ಹಂಗಿದ್ರ. ನಿಂದೇನು ಕೆಲಸ ಇಲ್ಲ ಹಂಗಿದ್ರೆ. ಆರಾಮ್ ರಾಣಿಗತ್ತೆ ಮಕ್ಕಳದು, ತಿನ್ನೋದು, ಕುಂದ್ರದು, ಎದ್ದೇಳೋದು, ಅಡ್ಡಾಡೋದು ಅಷ್ಟೇ. <laughs> ಸರಿ ಸರಿ, ಬರ್ರಿ. ಅಲ್ಲಿ ಊಟಕ್ಕೆ ಏನು ಎಲ್ಲ ರೆಡಿ ಮಾಡ್ತೀನಿ, ಬರ್ರಿ. ಯಾರಿಗಿತ್ತಿ ನಮ್ಮ ಅಣ್ಣನ ಮಗನ್ ಮಾಡ್ಕೊಂಡು ಇಷ್ಟು ದಿಮಾಕ್ ಮಾಡ್ತಾ. ನಮ್ಮ ಅಣ್ಣನ ಮಗ ಕುದಿಗೇಡಿ, ನನ್ನ ಮಗನ್ ಮಾಡ್ಕೊಳ್ಳಲ್ಲ. ಹೋಗಿ ಹೋಗಿ ಇದ್ಯಾ ದರ್ಬೆ ಸೀರೆನ್ ಮಾಡ್ಕೊಂಬಂದೈತಿ. ನನ್ನ ಮಗನ್ ಮಾಡ್ಕೊಂಡಿದ್ರೆ ಎಲ್ಲ ಐಶ್ವರ್ಯ ನಂದಕ್ಕಿತ್ತ. ಅಯ್ಯೋ ದೇವ್ರಿ, ಇದೇನಿದು? ಜೀವಂತ ಮಲ ಹೆಂಗ್ ಕುಂತವಲ್ಲ? ಅಯ್ಯೋ ದೇವ್ರೆ, ಮನ್ಯಾಗ ಮಲನೂ ಸಾಕೊಂಬಿಟ್ಟಾಳ. ಹೊಲೋಡ ಹೋಗಿ ತಿನ್ನಕ್ ಹುಲ್ಲು ಪಲ್ಲು ಎಲ್ಲ ಇಟ್ಕೊಂಬಿಟ್ಟಾಳ. ಭಾರಿ ಅದಾವ, ಎಂತ ಚಂದ ಅದಾವ. ತಡಿ, ಎತ್ಕೊಳ್ಳೇನು ಒಟ್ಟನ. ತಡಿ, ಇದೇನಿದು? ಇಟ್ಕಿ ವೀಡು ಜಗತ್ತೀನಿ ಒದ್ದಾಡವಲ್ತ. ಏಯ್ ಏಯ್ ಅಕ್ಕರ, ಅಲ್ಲಿ ಅಮ್ಮಾರು ಊಟಕ್ಕೆ ಎಲ್ಲ ಸಜ್ಜು ಮಾಡ್ಯಾರ್ರಿ, ಬರ್ಬೇಕಂತ್ರಿ, ಕರೆಕತ್ತಾರ. ನೀನ ಅದ ಅಂದ್ಲ ಪವಿತ್ರ, ಈಗ ಅಡಿಗೆ ಮಾಡಕ ಬೇಕದ ಅಂತ. ನೀನ ಆಕೆ? ಹ್ಞೂ ರೀ ಅಕ್ಕರ, ನಾನ ರೀ. ಏನ್ ನಿನ್ನ ಹೆಸರು? ನನ್ನ ಹೆಸರು ಚೆನ್ನಮ್ಮಂತ್ರಿ. ಪವಿತ್ರ ಅಕ್ಕರ ಚೆನ್ನಮ್ಮಜ್ಜಿ ಚೆನ್ನಮ್ಮಜ್ಜಿ ಅಂತ ಕರೀತಾರೆ. ಏಸಿಕತ್ತವ ಆರಾಮ್ ತಿನ್ನೊಂದು ಆರಾಮ್ ಅದಿರಿ. ಮಾಡೋದೇಟ ತಿನ್ನೋದ ಜಿಗ್ಗಿತ್ತಂಗೆ ಐತಿ. ಬೇಸ್ ತುಮ್ ತುಮ್ಕ ಕಾಣ್ತೀವಿ ಅಂದಂಗ. ಅಲ್ಲ, ಈ ಮಲಗಳು ಅವಾಗಿಂದ ಕಿವಿಡ ಜಗತ್ತೀನಿ, ಹುಷ್ ಹುಷ್ ಅಂತೀನಿ, ಯಾಕ ಎಂದೊಳಲ್ಲ ಮತ್ತೆ ಮಿಸುಗಲ್ವ? ಏನಾಗೈತಿ ಇವಕ್ಕ? ಅಯ್ಯ ಅಯ್ಯ ಅಕ್ಕರ, ಅವು ಜೀವಂತ ಇದ್ದದ್ವಲ್ರಿ ಅವು. ಹಂಗ ಮಂದಿಗೆ ಶೋಕಿಗೆ ಚಂದ ಕಾಣ್ಲಿ ಅಂತ ಮಾಡಿಸಿ ಇಟ್ಟಾರ್ರಿ. ನೋಡಿದ ತಕ್ಷಣ ಚಂದ ಕಾಣ್ತೈತಿಲ್ರಿ, ನೀವು ನೋಡಿದ್ರೆ ಚಂದ ಅನಿಸ್ತಿಲ್ಲ. ಹಂಗ್ರಿ ಜೀವಂತ ಇದ್ದಲ್ರಿ ಅವು. ಮುಟ್ಟಿದ್ರೆ ಗೊತ್ತಾಗಲಿಲ್ಲ ನಿಮಗ? ಹೊಡಿಬಿಟ್ಟಿ ಊರ್ ಅಡಿಬಿಟ್ಟಿ ಬೇಂಡ್ಲಿ ಊರ್ ಬೇಂಡ್ಲಿ. ಹಾ, ನಮ್ಮ ಅಣ್ಣನ ಮನ್ಯಾಗ ನೀನ್ ಕೆಲಸದಿಕ್ಕಿ ನನ್ನ ನೋಡ್ಕೊಂಡು ಆಡ್ಕೊಂಡು ನಗ್ತೀಯ? ನೋಡ್ಬಿಟ್ಟಿ ಬೇಂಡ್ಲಿ. ಇರ್ಲಿ ಇರ್ಲಿ, ಇದ ಮನ್ಯಾಗ ಇರ್ತೀನಲ್ಲ, ನೀನು ಮಾಡ್ತೀನಿ. ನಿನ್ನ ಜೊಟ್ಟಡ ತಿರುಗಿಸಿ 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 ಅಡ್ಡಾಡ್ತೀನಿ ನಿನ್ನ. ನನ್ನ ಕೈ ಸಿಕ್ಕ ಉಳಿದ್ರ ಉಳಿದೀಯಾ ನೀನು? ಏನ ಇವತ್ತು ಹೊಸ್ದಾಗೆ ಗೊತ್ತಿಲ್ಲ, ಕೇಳಿದ್ರ ನಗುತ್ತಾಳ. ನನಗ ನಕ್ಕು ಅಸಹ್ಯ ಮಾಡ್ತೀಯಾ ನಿನ್ನ? ಏನ ಮಾಡ್ತೀನಿ ಬಾ ನಿನ್ನ. ನಿನ್ನ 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 ಐತಡಿ ನಿಂದು. ಹ್ಞೂ ಹ್ಞೂ ಆತ, ಹಲ್ ಕಿಸ್ತದ್ದು. ಹೋಗ್ ಊಟಕ್ಕೆ ಬರ್ತೀನಿ ನಡಿ. ಇನ್ಮೇಲೆ ಆ 34 ಹಲ್ ಕಾಣಿಸೋದು ಬಂದ್ ಮಾಡು. ಇಷ್ಟು ದಿವಸ ಪವಿತ್ರ ಹೆಂಗೆ ಇಟ್ಕೊಂಡಿದ್ಲ ನಿನ್ನ ಗೊತ್ತಿಲ್ಲ. ಇನ್ಮೇಲೆ ನಾ ಬಂದೀನಿ ದೊಡ್ಡಕ್ಕೆ ಹಿರಿಯ ಮನುಷ್ಯರಿಗೆ. ಮನ್ಯಾಗ ಹಿರಿಯರನ್ನ ಇದ್ದಿದ್ದಂಗಿಲ್ಲ, ನಿಮ್ಗೆ ಅಂಜಿಕೆ ಹೇಳೋಕೋ ಭಯ ಭಕ್ತಿ ಏನ್ ಇದ್ದಂಗಿಲ್ಲ. ಈಗ ನಾ ಬಂದೀನಿ, ನಾನು ಈ ಮನ್ಯಾಗ ಹಿರಿಯ ಮನುಷ್ಯಳು. ಇನ್ಮ್ಯಾಗ ನನ್ಗೆ ಎಲ್ಲ ಜವಾಬ್ದಾರಿ ನಾನು ತಗೋತೀನಿ. ನನ್ಗಿಲ್ಲೋಡ ಇಂಥವೆಲ್ಲ ಅಸಹ್ಯ ಸೇರಂಗಿಲ್ಲ. ಏಟು ನೀ ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕಷ್ಟ ಏನ? ಆಯ್ತು ರೀ ಮರ. ಈ ಭಯ ಭಕ್ತಿ ಇರ್ಲೋಟ. ಅಯ್ಯೋ ದೇವ್ರಿ, ಹೊಸ ಮನೆ ಕಾಯಿ ಹೊಕ್ಕೊಂಡು ಹೊಕ್ಕೊಂಡ್ವಲ್ಲ ಯವ್ವ, ಇವೇನು ಪಾಪ ಗಂಡ ಹೆಂಡತಿ ಮಗು ಎಷ್ಟು ಚಂದದು. ಇವು ಏನು ಏನು ಮಾಡ್ತಾರ ನಾವ ಯವ್ವ? ಈ ಅಲ್ಲ, ನಂದು ಗೋಕುಲ್ದಂಗಿದ್ದ ಮನಿನ ಈ ನನಗೆ ಈಗ ಬಂದ ದಿವಸನೇ ಹಿಂಗೆ ಅಂದ್ಲು, ಇನ್ನೇನೈತನ್ ಕತಿ.